ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈಗಂತೂ ಬಿಗ್ ಬಾಸ್ ಮುಗಿದ ಮೇಲೆ ಎಲ್ಲ ಸ್ಪರ್ಧಿಗಳು ತಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಸಿ ಸಿ ಎಲ್ನಲ್ಲಿ, ರಿಯಾಲಿಟಿ ಶೋಗಳಲ್ಲಿ, ಮೂವೀಸ್, ಸೀರಿಯಲ್ಗಳಲ್ಲಿ ಎಲ್ಲರೂ ಬ್ಯುಸಿಯಾಗಿದ್ದಾರೆ. ಇದರ ಜೊತೆಗೆ ಇಂಟರ್ವ್ಯೂಗಳನ್ನು ಕೊಡುತ್ತಿದ್ದಾರೆ. ತ್ರಿವಿಕ್ರಮ್, ರಜತ್, ಮೋಕ್ಷಿತ ಪೈ ಹಾಗೆ ಇನ್ನು ಕೆಲವರು ಇಂಟರ್ವ್ಯೂಗಳನ್ನು ಕೊಡುತ್ತಿದ್ದಾರೆ. ಇನ್ನು ಕೆಲವರು ಕೆಲವೊಂದು ಫಂಕ್ಷನ್ಗಳಿಗೆ ಗೆಸ್ಟ್ ಆಗಿ ಹೋಗುತ್ತಿದ್ದಾರೆ. ಇನ್ನು ಮೋಕ್ಷಿತ ಪೈ ಅವರಿಗೆ ಒಂದು ಇಂಟರ್ವ್ಯೂನಲ್ಲಿ ತ್ರಿವಿಕ್ರಮ್ ಅವರ ಬಗ್ಗೆ ಕೇಳ್ತಾರೆ, ನಿಮಗೆ ತ್ರಿಮೋಕ್ಷಿ ವಿಡಿಯೋ ನೋಡಿ ಹೇಗೆ ಅನಿಸ್ತು ಅಂತ. ಇನ್ನು ಮುಂದೆ ತ್ರಿವಿಕ್ರಮ್ ಅವ್ರ ಜೊತೆಗೆ ಫ್ರೆಂಡ್ಶಿಪ್ ಕಂಟಿನ್ಯೂ ಮಾಡ್ತೀರಾ ಇಲ್ಲಾಂದರೆ ಡಿಸ್ಕಂಟಿನ್ಯೂ ಮಾಡ್ತೀರಾ ಅಂತ ಕೇಳ್ತಾರೆ. ಹಾಗೆ ತ್ರಿವಿಕ್ರಮ್ ಅವ್ರ ಜೊತೆ ಕಾಂಟ್ಯಾಕ್ಟ್ನಲ್ಲಿ ಇರೋಕೆ ಇಷ್ಟಪಡ್ತೀರಾ ಅಂತ ಇಂಟರ್ವ್ಯೂನಲ್ಲಿ ಪ್ರಶ್ನೆ ಕೇಳ್ತಾರೆ. ಹಾಗೆ ಇದರ ಜೊತೆಗೆ ಅಕಸ್ಮಾತಾಗಿ ಬಿಗ್ ಬಾಸ್ ಮನೆಯ ಎಲ್ಲ ಸ್ಪರ್ಧಿಗಳು ಗೆಟ್ ಟುಗೆದರ್ ಮಾಡಿದರೆ ಆವಾಗ ತ್ರಿವಿಕ್ರಮ್ ಅವ್ರು ಸಿಕ್ಕರೆ ಅವ್ರ ಜೊತೆ ಮಾತಾಡ್ತೀರಾ ಅಂತ ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಮೋಕ್ಷಿತ್ ಅವರು ಸಿಕ್ಕರೆ ಖಂಡಿತವಾಗೂ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ತ್ರಿಮೋಕ್ಷಿ ವಿಡಿಯೋಗಳನ್ನು ಫಸ್ಟ್ ಸುದೀಪ್ ಸರ್ ತೋರಿಸಿದಾಗ ನನಗೆ ಶಾಕ್ ಆಯಿತು. ಆ ವ್ಯಕ್ತಿ ಜೊತೆಗೆ ಈ ಥರ ನೋಡೋಕ್ಕೆ ಜನ ಇಷ್ಟಪಡ್ತಿದ್ದಾರೆ ಅಂತ ನನಗೆ ಶಾಕ್ ಆಯಿತು. ಹಾಗೆ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಮೇಲೆ ಎಲ್ಲ ವಿಡಿಯೋಗಳನ್ನು ನೋಡೋದಾದ್ಮೇಲೆ ನನಗೆ ನಗು ಬಂತು ಅಂತ ಹೇಳಿದ್ದಾರೆ. ಹಾಗೆ ಮೋಕ್ಷಿತ್ ಅವರಿಗೆ ಮತ್ತೊಂದು ಕ್ವಶನ್ ಕೇಳ್ತಾರೆ, ನೀವು ತ್ರಿವಿಕ್ರಮ್ ಅವ್ರ ಜೊತೆಗೆ ಕಾಂಟ್ಯಾಕ್ಟಲ್ಲಿ ಇರೋಕೆ ಇಷ್ಟಪಡ್ತೀರಾ ಅಂತ ಕೇಳಿದ್ದಾರೆ. ಅದಕ್ಕೆ ಮೋಕ್ಷಿತ್ ಅವರು ನೋ ಅಂತ ಹೇಳಿದ್ದಾರೆ. ಅದಕ್ಕೆ ಕೆಲ ಫ್ಯಾನ್ಸ್ಗಳು ನೀವೇ ನಮ್ಮ ತ್ರಿವಿಕ್ರಮ್ ಜೋಡಿ ಬೇಡ, ಭವ್ಯ ಸಾಕು ಅಂತ ಕಮೆಂಟ್ ಮಾಡುತ್ತಿದ್ದಾರೆ. ಹಾಗೆ ತ್ರಿವಿಕ್ರಮ್ ಭವ್ಯ ಫಾರ್ ಎವರ್ ಅಂತ ಕಮೆಂಟ್ ಮಾಡ್ತಿದ್ದಾರೆ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.